ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ವಾಚ್ ಅವರ್ ಬಗ್ಗೆ. ಎಲ್ಲರಿಗೂ ವಾಚ್ ಅವರ್ದೇ ಟೆನ್ಷನ್. ಚಾನಲ್ ಮಾಡಿರೋರ್ಗಂತೂ ವಾಚ್ ಅವರ್ದೇ ಯಾವಾಗಲೂ ಟೆನ್ಷನ್ ಇರುತ್ತೆ. ನಾವು ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದು ತುಂಬಾ ಎಲ್ಲರಿಗೂ ಟೆನ್ಷನ್ ಇರುತ್ತೆ. ಇದನ್ನು ಯಾವ ರೀತಿ ಚೆಕ್ ಮಾಡೋದು, ಕರೆಕ್ಟಾಗಿ ಯಾವ ರೀತಿ ನಾವು ಚೆಕ್ ಮಾಡ್ಕೊಳ್ಳೋದು, ಹೇಗೆ ನಮಗೆ ಇದು ಆ್ಯಡ್ ಆಗುತ್ತೆ, ತಿಂಗಳಿಗೆ ಹೇಗೆ ಆ್ಯಡ್ ಆಗುತ್ತೆ, ವಾರಕ್ಕೆ ಯಾವ ರೀತಿ ಆ್ಯಡ್ ಆಗುತ್ತೆ, ಮತ್ತು ವರ್ಷಕ್ಕೆ ಯಾವ ರೀತಿ ಆ್ಯಡ್ ಆಗುತ್ತೆ, ಇದನ್ನೆಲ್ಲ ನಿಮಗೆ ಕಂಪ್ಲೀಟ್ ಡೀಟೇಲಾಗಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿದೆ. ಇದನ್ನು ಯಾರು ಮಿಸ್ ಮಾಡ್ದೇನೆ ಕೊನೆ ತನಕ ನೋಡಿ, ನಿಮಗೆ ಖಂಡಿತ ಅರ್ಥ ಆಗುತ್ತೆ. ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ ಇದು. ಬನ್ನಿ ವಿಡಿಯೋದೊಳಗೆ ಹೋಗೋಣ. ಮೊದಲಿಗೆ ನಿಮಗೆ ಒಂದು YT studio app ಅನ್ನೋದು ಇರಬೇಕು. ಎಲ್ಲರೂ ಚಾನಲ್ ಓಪನ್ ಮಾಡಿದ್ಮೇಲೆ ಎಲ್ಲರೂ YT ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೊಂಡೇ ಇರ್ತೀರಿ. ಇದು ಕಂಪಲ್ಸರಿ ಇರಲೇಬೇಕು. ನಮ್ಗೆ ಇದರಲ್ಲಿ ಏನು ಬೇಕೋ ಮೇನ್ ಮೇನ್ ಡೀಟೇಲ್ಸ್ ನಮಗೆ ಎಲ್ಲ ಇದರಲ್ಲಿ ಅಪ್ಡೇಟ್ ಆಗುತ್ತೆ. ನಮ್ಗೆ ಏನು ಬೇಕೋ ಇನ್ಫಾರ್ಮೇಷನ್ನ ನಾವು ಇದರಲ್ಲಿ ನೋಡ್ಕೋಬೋದು. ಹಾಗಾಗಿ ಯಾರೆಲ್ಲ ನೀವು YT ಸ್ಟುಡಿಯೋನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡೌನ್ಲೋಡ್ ಮಾಡ್ಕೊಳ್ಳಿ. ತುಂಬಾ ಅವಶ್ಯಕತೆ ಇರುವಂಥ ಆ್ಯಪ್ ಇದು ನಮಗೆ ಯೂಟ್ಯೂಬ್ ಮಾಡೋರಿಗೆ. ನೋಡಿ, ನಾನೀಗ YT ಹೇಗೆ ನಿಮಗೆ ವಾಚ್ ಅವರು ನಾವು ನೋಡ್ಕೊಳ್ಬೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಈಗ ಈ ರೀತಿ ಓಪನ್ ಮಾಡಿದ ತಕ್ಷಣ ನಮಗೆ ಈ ನೋಡಿ, ನಮಗೆ ಈ ರೀತಿ ಒಂದು ಆಪ್ಷನ್ ಬರುತ್ತೆ. ಇದರಲ್ಲಿ ನಮಗೆ ಚಾನಲ್ ಅನಾಲಿಟಿಕ್ಸ್ ಅಂತ ಮತ್ತು ಅಪ್ಡೇಟ್ ಏನು ಲಾಸ್ಟ್ 28 ಡೇಸ್ ಏನು ನಿಮಗೆ ವಾಚ್ ಅವರ್ ಬಂದಿರುತ್ತೆ ಅದು, ಮತ್ತು ನಿಮ್ಗೆ ಏನು ವ್ಯೂಸ್ ಬಂದಿರುತ್ತೆ ಅದನ್ನು ತೋರಿಸ್ತಾ ಇರುತ್ತೆ. ನಮಗೆ ಇದರಲ್ಲಿ ಬೇಕಾಗೋದು ವಾಚ್ ಅವರ್ ಅಲ್ವಾ, ನಾನು ತೋರಿಸ್ಕೊಡ್ತೀನಿ ಅಂದಿದ್ದು. ಅದಕ್ಕೆ ನಾನೀಗ ವಾಚ್ ಅವರ್ನ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಚೆಕ್ ಮಾಡೋದು ಅಂತೇಳಿ. ನೋಡಿ, ವಾಚ್ ಅವರ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ವಾಚ್ ಅವರ್ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಆಪ್ಷನ್ಸ್ ಬರುತ್ತೆ. ನಿಮಗೆ ಇಲ್ಲಿ ನೋಡಿ, ಈ ಥರ ಡೀಟೇಲ್ ತೋರಿಸುತ್ತೆ. ವ್ಯೂಸ್ ಎಷ್ಟಿದೆ, ವಾಚ್ ಅವರ್ಸ್ ಎಷ್ಟಿದೆ, ಮತ್ತು ನಿಮಗೆ ಎಷ್ಟು ಸಬ್ಸ್ಕ್ರೈಬ್ ಆಗಿದೆ, ಆ ಥರ ಮಂತಲ್ಲೆಲ್ಲ ಏನಿದೆ ಅಂತೇಳಿ ತೋರಿಸ್ಕೊಡುತ್ತೆ. ನಮಗೆ ಇಲ್ಲಿ ಏನು ಬೇಕಾಗಿರೋದು ವಾಚ್ ಅವರ್. ನಾನು ಈ ವಾಚ್ ಅವರ್ ನೋಡಿ, ವಾಚಿಂಗ್ ಟೈಮ್ ಅವರ್ಸ್ ಅಂತ ತೋರಿಸ್ತಾ ಇದೆ. ಇದರ ಮೇಲೆ ನಿಮಗೆ ಕ್ಲಿಕ್ ಮಾಡಿ ತೋರಿಸ್ತೀನಿ. ಈಗ ಈ ಥರ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಎಲ್ಲ ಡೀಟೇಲ್ ಬಂದುಬಿಡುತ್ತೆ. ನಿಮಗೆ ಯಾವ ವ್ಯೂಸ್ಗೆ ಎಷ್ಟು ವಾಚ್ ಅವರ್ ಬಂದಿದೆ, ಏನೇನು ಡೀಟೇಲ್ ಅಂತೆಲ್ಲ ತೋರಿಸ್ಬಿಡುತ್ತೆ ನಮಗೆ. ನೋಡಿ, ನಿಮಗೆ ಇಲ್ಲಿ ನಾನೀಗ 7 ಡೇಸ್ದು ನಿಮಗೆ ವಾಚ್ ಅವರ್ ತೋರಿಸ್ತೀನಿ, ಎಷ್ಟು ಬಂದಿದೆ. 7 ಡೇಸಲ್ಲಿ ನಮಗೆ ಏನು ವಾಚ್ ಅವರ್ ಬಂದಿದೆ ಅಂತ ತೋರಿಸುತ್ತೆ. ಈ ರೀತಿ ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿ 28 ಡೇಸಲ್ಲಿ ನಮಗೆ ಏನು ವಾಚ್ ಅವರ್ ಬರುತ್ತೆ ಅನ್ನೋದನ್ನು ನಮಗೆ ಈ ರೀತಿ ಡೀಟೇಲ್ ತೋರಿಸುತ್ತೆ. ಈ ರೀತಿ ಎಲ್ಲ ಚೆಕ್ ಮಾಡ್ಕೊಳ್ಬೋದು. ಯಾವುದ್ಯಾವುದ್ರಲ್ಲಿ ಎಷ್ಟೆಷ್ಟು ಬಂದಿದೆ, ಯಾವ ವ್ಯೂಸ್ ಮೇಲೆ ನಮಗೆ ಏನು ವಾಚ್ ಅವರ್ ಬಂದಿದೆ ಅಂತ ತೋರಿಸುತ್ತೆ. ಹಾಗೆ ಮತ್ತು 90 ಡೇಸ್ದು ತೋರಿಸುತ್ತೆ ನೋಡಿ. 90 ಡೇಸ್ದು ನಮಗೆ ಏನು ಎಲ್ಲಿ ಏನು ಬಂದಿದೆ, ನಮಗೆ ವಾಚ್ ಅವರು ಎಷ್ಟು ಕಂಪ್ಲೀಟ್ ಮಾಡಿದ್ದೀವಿ ಅನ್ನೋ ಡೀಟೇಲ್ಸ್ ಎಲ್ಲ ನಮಗೆ ತೋರಿಸ್ತಾ ಹೋಗುತ್ತೆ. ನಮಗೆ ಮೇಯ್ನಾಗಿ ಬೇಕಾಗಿರೋದು 365 ಡೇಸ್ದು. ಇದೇ ನಮಗೆ ಮೇಯ್ನಾಗಿ ಬೇಕಾಗಿರೋದು. ಈ 365 ಡೇಸಲ್ಲಿ ನಾವು ಏನು ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀವಿ ಅನ್ನೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೇ ನಮಗೆ ಕನ್ಸಿಡರ್ ಮಾಡುವಂಥದ್ದು. ಇಲ್ಲಿ ನೋಡಿ, ಇದೇ ನಮಗೆ ಇಲ್ಲಿ ತೋರಿಸುತ್ತೆ, ಕರೆಕ್ಟಾಗಿ ತೋರಿಸುತ್ತೆ ನೋಡಿ. 365 ಡೇಸಲ್ಲಿ ನಂದು ಆಲ್ಮೋಸ್ಟ್ ಒಂದು 6 ಮಂತ್ಸಲ್ಲಿ ನಂದು 4700 ಮೇಲೆ ಕಂಪ್ಲೀಟ್ ಆಗಿಬಿಟ್ಟಿದೆ. ಇದನ್ನು ನಾನು 6 ಮಂತ್ಸಲ್ಲೇ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಇಲ್ಲೇ ಎಲ್ಲ ನಿಮ್ಗೆ ಡೀಟೇಲ್ ಎಲ್ಲ ನಿಮ್ಗೆ ಈ ಥರ ಸಿಗುತ್ತೆ. ನಿಮ್ಗೆ ಯಾರಿಗೆಲ್ಲ ಕನ್ಫರ್ಮ್ ಕರೆಕ್ಟಾಗಿ ಗೊತ್ತಾಗಬೇಕು ಅಂದರೆ ನೋಡಿ, ಇದೇ ನಮಗೆ ಇಂಪಾರ್ಟೆಂಟ್ ಆಗಿರುವಂಥ ವಾಚ್ ಅವರ್ ಟೈಮಿಂಗ್ಸ್ ಅವರ್ಸ್ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಈ ರೀತಿ ತೋರಿಸ್ತಾ ಇದೆ. ಇದೇ ವಾಚ್ ಅವರ್ ಕಂಪ್ಲೀಟ್ ಆಗಿರುವಂಥ ಡೇಟ್ ಹೇಗೆ ಬಂದಿದೆ, ಯಾವುದ್ರ ಮೇಲೆ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ವಾಚ್ ಅವರ್ ಬಂದಿದೆ ಅನ್ನೋದೆಲ್ಲ ಡೀಟೇಲು ನಮಗೆ ಸಿಗ್ತಾ ಹೋಗುತ್ತೆ. ಎಷ್ಟು ಈಸಿ ಇದೆ ಅಲ್ವಾ? ನೀವು ಕೂಡ ಈ ರೀತಿ ಟ್ರೈ ಮಾಡಿ ಚೆಕ್ ಮಾಡ್ಕೊಳ್ಳಿ. ಸುಲಭವಾಗಿ ಚೆಕ್ ಮಾಡ್ಕೊಳ್ಬೋದು. ಅವ್ರು ಎಷ್ಟು ಹೇಳಿದ್ರು, ಇವ್ರು ಎಷ್ಟು ಹೇಳಿದ್ರು ಅನ್ನೋದು ಕನ್ಫ್ಯೂಷನ್ ಬೇಡವೇ ಬೇಡ. ನಿಮಗೆ ನೀವೇ, ನೀವು IT studio ಇದ್ದರೆ ಇದನ್ನು ಖಂಡಿತ ಚೆಕ್ ಮಾಡ್ಕೊಳ್ಬೋದು. ತುಂಬಾ ಸುಲಭವಾಗಿ ನೀವು ಚೆಕ್ ಮಾಡ್ಕೊಳ್ತಾ ಹೋಗ್ಬೋದು.
ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆಲ್ಲ ಯೂಸ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ.